ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ ಎಂದು karnataka ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಕಲಿಗೋನಹಳ್ಳಿ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತಿಯಲ್ಲಿ ಶಿರಾ ತಾಲೂಕು ಬರಗೂರಿನ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದರು. ಹುಲಿಕುಂಟೆ ಹೋಬಳಿ ಮಾದಿಗ ಮಹಾಸಭಾ ಅಧ್ಯಕ್ಷ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೈಕೆ ತಿಪ್ಪಸ್ವಾಮಿ ಮಾತನಾಡಿ, ಒಳ ಮೀಸಲಾತಿಗಾಗಿ ಮೂರು ದಶಕಗಳಿಂದ ಹೋರಾಟ ಮಾಡಿದ್ದು ಅಸ್ಪೃಶ್ಯರಿಗೆ ಗೆಲುವು ಸಿಕ್ಕಿದಂತಾಗಿದೆ. ಇಡೀ karnataka ದಲ್ಲಿ ಮೂರು ದಶಕಗಳ ಕಾಲ ಪಾದಯಾತ್ರೆ, ಪ್ರತಿಭಟನೆ, ಸೈಕಲ್ ಜಾಥಾ, ಅಹೋರಾತ್ರಿ ಧರಣಿ, ಹುಬ್ಬಳ್ಳಿಯಲ್ಲಿ ನಡೆದ ಮಾದಿಗ ಜನಾಂಗದ ಸಮಾವೇಶ, ಹೀಗೆ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ನಡೆದಿದ್ದವು. ಇಂತಹ ಹೋರಾಟದ ಪ್ರತೀಕವಾಗಿ ಆಗಸ್ಟ್ ಒಂದರಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಉಪ ವರ್ಗೀಕರಣಕ್ಕೆ ಅವಕಾಶವಿದೆ ಎಂಬ ಸುಪ್ರೀಂ ಕೋರ್ಟ್ ಮಹತ್ತರ ತೀರ್ಪು ನೀಡಿದೆ. ಇನ್ನು ಈ ಮಹತ್ವದ ತೀರ್ಪಿನಲ್ಲಿ ಏಳು ನ್ಯಾಯಾಧೀಶರ ಪೀಠವು ಆರು ಪಾಯಿಂಟ್ ಒಂದು ಬಹುಮತದಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗಗಳಲ್ಲಿ ಹೆಚ್ಚಿನ ಹಿಂದುಳಿದವರಿಗೆ ಪ್ರತ್ಯೇಕ ಕೋಟಾಗಳನ್ನು ನೀಡಲು ಉಪ ವರ್ಗೀಕರಣಕ್ಕೆ ಅವಕಾಶವಿದೆ ಎಂಬ ಅಭಿಪ್ರಾಯ ಪಟ್ಟಿದೆ. ಇನ್ನು ಉದ್ಯೋಗ ಮತ್ತು ಪ್ರವೇಶದಲ್ಲಿ ಕೋಟಾಕ್ಕಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗಗಳಲ್ಲಿ ಉಪ ವರ್ಗೀಕರಣ ಮಾಡಲು ಆಯಾಯ ರಾಜ್ಯಗಳಿಗೆ ಅಧಿಕಾರವಿದೆ ಎಂದು ನ್ಯಾಯಾಧೀಶರು ದೃಢಪಟ್ಟಿದೆ. ಈ ತೀರ್ಪಿನಿಂದ karnataka ಸರ್ಕಾರವು ಶೀಘ್ರವೇ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮೀಸಲಾತಿ ಉದ್ಯೋಗಗಳನ್ನು ಭರ್ತಿ ಮಾಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಹುಲಿಕುಂಟೆ ಹೋಬಳಿ ಅಧ್ಯಕ್ಷ ಕಂಬಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿಕ್ಕಬಾಣಗೆರೆಯ ಅರಗಿಣಿ ರಂಗನಾಥ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಕೊಟ್ಟಿ ಈರಣ್ಣ, ನಿಡಗಟ್ಟೆ ಕೆಂಚಪ್ಪ, ಬಡಮಾರನಹಳ್ಳಿ ಈಶ್ವರಮೂರ್ತಿ, ದೊಡ್ಡಮಗೆರೆ ನರಸಪ್ಪ, ಮುಖಂಡರಾದ ಬೆಜ್ಜಿಹಳ್ಳಿ ತಿಪ್ಪೇಸ್ವಾಮಿ, ದೊಡ್ಡಹುಲಿಕುಂಟೆ ರವಿಕುಮಾರ್, ಕರಿದಾಸರಹಳ್ಳಿ ಪ್ರಕಾಶ್, ಜಲಪೇನಹಳ್ಳಿ ರಾಜು, ಭೀಮಣ್ಣ, ಕುರುಬರ ರಾಮನಹಳ್ಳಿ ಭೂತೇಶ್, karnataka ದಲಿತ ಸಂಘರ್ಷ ಸಮಿತಿ ಹಾಗೂ ಮಾದಿಗ ಮಹಾಸಭಾ ಹುಲಿಕುಂಟೆ ಹೋಬಳಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕಳೆದ ಮೂರು ದಶಕಗಳ ಕಾಲ ಅನೇಕ ದಲಿಪ ದಲಿತ ಪರ ಸಂಘಟನೆಗಳು, ಮಾದಿಗ ಸಮುದಾಯದ ಸಂಘಟನೆಗಳು ಮತ್ತು ದಲಿತ ಪರ ದಲಿತ ಪ್ರಗತಿಪರ ಸಂಘಟನೆಗಳು ಹೋರಾಟ, ಪ್ರತಿಭಟನೆ, ಜಾಥಾ, ಪಾದಯಾತ್ರೆಯ ಫಲವಾಗಿ ಇಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಅಂಗಡ ಪಂಗಡಗಳ ಒಳ ಮೀಸ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸುಪ್ರೀಂ ಕೋರ್ಟು ಸುವರ್ಣ ಅಕ್ಷರದಲ್ಲಿ ಬ ಬರೆದಿಡುವಂತಹ ಮತ್ತು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಒಂದು ತೀರ್ಪನ್ನು ಎಲ್ಲ ಅಸ್ಪೃಶ್ಯ ಸಮುದಾಯವರು ಮುಕ್ತ ಮನಸ್ಸಿನಿಂದ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಈ ಈ ಒಂದು ಒಳ ಮೀಸಲಾತಿ ಸಾಮಾಜಿಕ ನ್ಯಾಯದ ವಿಸ್ತೀರ್ಣೆ. ಮೀಸಲಾತಿಯನ್ನ ಒಪ್ಪಂತವರು ಒಳ ಒಳ ಮೀಸಲಾತಿನೂ ಸಹ ಒಪ್ಪಬೇಕು. ರಾಜ್ಯ ಸರ್ಕಾರಗಳು ಆದಷ್ಟು ಬೇಗ ಈ ಒಂದು ಒಳ ಮೀಸಲಾತಿಯನ್ನ ಅನುಷ್ಠಾನ ಮಾಡಿ ಸಾಮಾಜಿಕ ನ್ಯಾಯವನ್ನ ಎತ್ತಿಡಬೇಕು ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ತಿಪ್ಪೇಸ್ವಾಮಿ ಕಲಿಗೋನಹಳ್ಳಿ, karnataka ದಲಿತ ಸಂಘರ್ಷ ಸಮಿತಿ ಮಧುಗಿರಿ ಜಿಲ್ಲಾ ಸಂಘಟನಾ ಸಂಚಾಲಕ.
ಇವತ್ತು ನಾವು ಏನು ಅಂದ್ಕೊಂಡಿದ್ವಿ, ಸುಮಾರು ಮೂವತ್ತು ದಶಕಗಳಿಂದ ಈ ಒಳಮಲ್ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ, ಅಂದರೆ ನಮ್ಮ ಎಸ್ ಸಿ ಜನಾಂಗದಲ್ಲಿ ಸುಮಾರು ನೂರ ಒಂದು ಜಾತಿಗಳು ಬರ್ತವೆ. ಆ ಒಂದು ಜಾತಿಯಲ್ಲಿ ಈಗ ಯಾವುದನ್ನೊಂದು ಸರ್ಕಾರಿ ಉದ್ಯೋಗ ಆಗಲಿ ಬೇರೆ ಉದ್ಯೋಗಗಳಾಗಲಿ, ಆ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಮಗೆ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಅಂತಂತ ಎತ್ತಿಡುತ್ತೆ ಸರ್ಕಾರ ಕಾನೂನು ಅಡಿಯಲ್ಲಿ. ಆ ಹದಿನೈದು ಪರ್ಸೆಂಟು ರಿಸರ್ವೇಷನ್ ಇದರಲ್ಲಿ ನಮಗೆ ಸುಮಾರು ಎಸ್ ಸಿ ಅಂತಕ್ಕಂಥ ಇದರಲ್ಲಿ ಹದಿನೈದು ಸೀಟ್ನಲ್ಲಿ ಸುಮಾರು ಅದರಲ್ಲಿ ನಮಗೆ ಮಾದಿಗ ಜನಾಂಗಕ್ಕೆ ಜನಸಂಖ್ಯೆ ಹೆಚ್ಚಿದ್ದು ಸಮೇತ ನಮಗೆ ಬಾ ಮಾದಿಗ ಜನಾಂಗಕ್ಕೆ ಭಾಳ ಅನ್ಯಾಯ ಆಗ್ತಿತ್ತು. ಈ ಒಂದು ಇದನ್ನ ಸರಿಪಡಿಸಬೇಕು ಅಂತ ಸುಮಾರು ಮೂವತ್ತು ವರ್ಷಗಳಿಂದ ಕಾನೂನು ಅಡಿಯಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ. ಈ ಒಂದು ಹೋರಾಟಕ್ಕೆ ತಕ್ಕ ಪ್ರತಿಫಲವಾಗಿ ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಂದು ನಮ್ಮ ಭಾರತದ ಸುಪ್ರೀಂ ಕೋರ್ಟ್ ಒಂದು ಮಹತ್ತರವಾದ ತೀರ್ಪನ್ನು ನೀಡಿದೆ. ಆ ತೀರ್ಪು ಏನಂತಂತಂದ್ರೆ, ಈ ಒಳ ಮೀಸಲಾತಿಯನ್ನ ಆಯಾಯ ರಾಜ್ಯ ಸರ್ಕಾರಗಳನ್ನೇ ಮಾಡಬಹುದು ಅಂತಕ್ಕಂಥದ್ದೊಂದು ಮಹತ್ತರವಾದ ತೀರ್ಪನ್ನು ನೀಡಿದೆ. ಆ ಒಂದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿನ ನಮ್ಮ ಎಸ್ ಸಿ ಜನಾಂಗಕ್ಕೆ ಬಹಳ ಅದ್ಭುತವಾದ ದಿನ ಅಂತಂತ ಹೇಳಿ ನಾನಾದರೂ ಇವತ್ತು ಹೇಳಕ್ ಇಚ್ಛೆಪಡ್ತೀನಿ. ಬಂಧುಗಳೇ, ಇವತ್ತು ನಮ್ಮ ಹುಲಿಕುಂಟೆ ಹೋಬಳಿ ಮಾದಿಗ ಮಹಾಸಭಾ ವತಿಯಿಂದ ನಾವೆಲ್ಲ ಇವತ್ತು ಏನ್ ಸೇರ್ಕೊಂಡಿದ್ದೀವಿ, ನಾವೆಲ್ಲ ನಮ್ಮ ಬಂಧುಗಳು ಇವತ್ತು ಈ ಒಂದು ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಐತಿಹಾಸಿಕ ತೀರ್ಪಿಗೆ ಇವತ್ತು ನಮ್ಮ karnataka ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರಾಗ್ಲಿ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆಗಲಿ, ಈ ಒಂದು ಒಳ ಮೀಸಲಾತಿಯನ್ನ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ನಾವು ಅಹಿಂದ ನಾಯಕ, ಎಸ್ ಸಿ ಎಸ್ ಟಿ ಜನಾಂಗಗಳ ಮುಖಂಡ ಅಂತಂತ ಹೇಳ್ತಾ ಇದ್ದಾರೋ, ಈ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡಲೇ ಅದ್ರ ಬಗ್ಗೆನೇ ವಿಶೇಷ ಅಧಿವೇಶನವನ್ನು ಕರೆದು, ಇಲ್ಲ ಎಲ್ಲ ಸಚಿವ ಸಂಪುಟ ಸಭೆಯನ್ನು ಕರೆದು ಅದರಂತೆ ತೀರ್ಮಾನ ಮಾಡಲಿ.
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಒಳ ಮೀಸಲಾತಿ ಹೋರಾಟಕ್ಕೆ ಪ್ರತಿಯೊಂದು ರಾಜ್ಯದಲ್ಲೂ, ಜಿಲ್ಲೆಯಲ್ಲೂ, ತಾಲೂಕುಗಳಲ್ಲಿ ಮತ್ತು ಭಾರತಾದ್ಯಂತ ಕೆಲವು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹೋರಾಟಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದರೆ ಇಂದು ನಮ್ಮ ಸುಪ್ರೀಂ ಕೋರ್ಟ್ ತೀರ್ಪು ಏನು ಕೊಟ್ಟೈತಪ್ಪ ಅಂದರೆ, ಎಸ್ ಸಿ ಎಸ್ ಟಿ ಜನಾಂಗದವರು ತುಳಿತಕ್ಕೊಳದ ತುಳಿತಕ್ಕೆ ಒಳಗಾದವರಿಗೆ ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ನ್ಯಾಯಮೂರ್ತಿಗಳಾದಂಥ ಚೂಡಾಮಣಿ ಸಾರವರು ಹಾಗೂ ಅವರ ವಿಭಾಗೀಯ ಪೀಠ ಏನಿವತ್ತು ಸುಪ್ರೀಂ ಅಂತಿಮ ತೀರ್ಪು ಕೊಟ್ಟಿದೆ, ಆ ತೀರ್ಪಂತೆ ಆ ರಾಜ್ಯದಲ್ಲಿ ನಮ್ಮ ಒಳ ಮೀಸಲಾತಿ ನಮ್ಮ ಏನೈತೋ ಆ ಜನಾಂಗ ಹೆಚ್ಚಿನ ಜನಸಂಖ್ಯೆ ಯಾವುದಿದೋ ಅದರ ಅದರ ಅನುಪಾತವಾಗಿ ನಮ್ಮ ಮೀಸಲಾತಿಯನ್ನು ಕೊಡಬೇಕು, ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಅದರಂತೆಯೇ ನಮ್ಮ ಇದು ರಾಜ್ಯದ ಮಾದಿಗ ರಾಜ್ಯ ಮಂದಕೃಷ್ಣ ಮಾದಿಗ ಅವರು ಆಂಧ್ರ ಪ್ರದೇಶದಲ್ಲಿ ಮೊದಲು ಮೀಸಲಾತಿಯನ್ನು ಒಳ ಮೀಸಲಾತಿ ತಂದಿದ್ದರು. ಆದರೆ ಕೆಲವು ಕಾರಣಾಂತರಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಸರಿಯಾಗಿ ಇದಾಗ್ದಾನ ಅವಾಗ ರದ್ದುಪಡಿಸಿ ಕೆಲವು ಕೆಲವು ವರ್ಷಗಳ ಕಾಲ ಕೊಟ್ಟಿದ್ದರು, ಆದರೆ ರದ್ದುಪಡಿಸಿದರು. ಅದರಂತೆಯೇ ತಿರ್ಗಾ ನಮ್ಮ ಎಲ್ಲ karnataka, ಪಂಜಾಬ್ ಆಗಲಿ, ಎಲ್ಲ ಕಡೆಗೂ, ಹರಿಯಾಣ, ಎಲ್ಲ ದೇಶ ದೇಶ ರಾಜ್ಯಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು ಅವ್ರ ಜನಸಂಖ್ಯೆ ಅನುಗುಣವಾಗಿ ಅಂತ ನಮ್ಮ karnataka ದಲ್ಲೂ ಸಮೇತನ ಪಾವಗಡ ಶ್ರೀರಾಮ್ ಅವರು ಮಾದಿಗ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ಅವ್ರ ಫಲವಾಗಿ ಮತ್ತು ಮಾದಿಗ ಜನಾಂಗದ ಪ್ರತಿಯೊಬ್ಬರ ನಾಯಕರು ಕೆಲವರು ಹೋರಾಟವನ್ನು ಮಾಡಿದ್ದಾರೆ. ರಕ್ತದಿಂದ ಪತ್ರವನ್ನು ಸಮೇತನ ಸುಪ್ರೀಂ ಕೋರ್ಟ್ ಅವ್ರಿಗೂ ರಾಜ್ಯ ಸರ್ಕಾರಕ್ಕೆಲ್ಲ ಕಳಿಸಿದ್ದಾರೆ. ಅಂತಿಮವಾಗಿ ನಮ್ಮ karnataka ಸರ್ಕಾರವು ಶ್ರೀ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸಹ ಈ ಒಂದು ತೀರ್ಪನ್ನು ಸ್ವೀಕರಿಸಿ ನಮ್ಮ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು.